ಸೊ ಒಬ್ಬ ಸೂಪರ್ ಹೀರೋ ಅವ್ರ ಹಿಂದೆ ನಿಂತು ನಿಮ್ಮನ್ನ ಬಿಡ್ತಾರೆ ಅಂತ ಹೇಳುವಾಗ, ಅಂದ್ರೆ ಅವ್ರ ಜೊತೆ ವರ್ಕಿಂಗ್ ಎಕ್ಸ್ಪೀರಿಯನ್ಸ್ ಏನಿತ್ತು ಮತ್ತೆ ವಿಷ್ಣುವರ್ಧನ್ ಅವ್ರ ಬಗ್ಗೆ ಏನು ಹೇಳ್ತೀರಾ?
ಆ ರೋಲ್ ನಾನೆಲ್ಲ ಮಾಡ್ಬೇಕಿತ್ತು, ರವಿಚಂದ್ರನ್ ಟ್ರೈ ಮಾಡಿದ್ರು, ರವಿಚಂದ್ರನ್ ಏನೋ ಒಪ್ಪಿಲ್ಲ.
ಹ್ಮ್
ಆಮೇಲೆ ಉಪೇಂದ್ರ ಅವರು ಟ್ರೈ ಮಾಡಿದ್ರು ರೋಲಿಗೆ.
ಹ್ಮ್
ಆ ರೋಲಿಗೆ ಯಾರು ಆ ಟೈಮಲ್ಲಿ ಯಾರು ಹೀರೋಗಳು ಸಿಕ್ಕಿಲ್ಲ.
ಓಕೆ
ಬಂಡಲ್ ಬಾಡಾಯಿ ಮಾದೇವ ಬಿಡುವನು ಕಂಬಿಲ್ಲ ರೈಲು ಹರವ.
ಓಕೆ ಸರ್, ಅವರು ಹಿಂದೆ ಹೋಗಿ ಒಂದು ವ್ಯಕ್ತಿನ ಮುಂದೆ ಯಾರು?
ಇಲ್ಲ, ವಿಷ್ಣು ಸರ್ ಇನ್ಸ್ಟೆಂಟ್ ಹೇಳಿದ್ರು, ನೋಡಮ್ಮ ನಾನು ಇದರಲ್ಲಿ ಕಂಡಕ್ಟರ್, ನನಗೆ ಹಾಡಕ್ಕೆ ಬರೋದಿದ್ರೆ ಅವನ ಹತ್ರನೇ ಕೇಳ್ತೀನಿ ಹಾಡಕ್ಕೆ, ಅವನು ಸಿಂಗರ್ ಆಗಿದ್ರಿಂದ ಹೇಳಿದ್ರು.
ಹ್ಮ್ ಓಕೆ ಹ್ಮ್ ಹ್ಮ್ ಹ್ಮ್
ಇದ್ರಲ್ಲಿ ಈ ಸಾಂಗ್ ಅಲ್ಲಿ ಅವನು ಹೀರೋ, ಅವನು ಇರ್ಲಿ,
ಏಳುವುದು ಸಿಂಗಾಪುರ, ಹೋಗುವುದು ಕುಂದಾಪುರ, ಕುಡಿಯೋದ್ ಸರಾಬು ಸೇಂದಿ ಮಾದೇವ.
ಸೊ ವಿಷ್ಣುವರ್ಧನ್ ಸರ್ ಅವ್ರ ಬಗ್ಗೆ ಎಲ್ಲಾ ವಿಚಾರನೂ ಎಲ್ರಿಗೂ ಗೊತ್ತಿರಲ್ಲ.
ಬೇರೆ ಒಂದು ಬ್ಯಾರಿಕೇಡ್, ಎಲ್ಲರ ಜೊತೆ ಮಿಕ್ಸ್ ಆಗಲ್ಲ ಅಂತ ಬ್ಯಾರಿಕೇಡ್.
ಹ್ಮ್ ಹ್ಮ್
ಬಟ್ ಅದನ್ನು ಆಕ್ಚುಲಿ ಒಳಗೆ ಅವರು ಸೂಪರ್ ನರಮ್, ಅಂದ್ರೆ ತುಂಬಾ ಇಮೋಷನಲ್ ಪರ್ಸನ್
ಹ್ಮ್ ಹ್ಮ್ ಏಕದಂತ ಸಿನಿಮಾಗೆ ಬಂದ್ರೆ ವಿಷ್ಣುವರ್ಧನ್ ಅವ್ರ ಜೊತೆ ಬಂಡಲ್ ಬಡಾಯಿ ಮಾದೇವ ಸಾಂಗಲ್ಲಿ ಮೇನ್ ಹೈಲೈಟ್ ಅಂತ ಹೇಳಿದ್ರೆ ಗುರುಕಿರಣ್ ಅವ್ರು ಇರ್ತಾರೆ. ಸೊ ಒಬ್ಬ ಸೂಪರ್ ಹೀರೋ ಅವ್ರ ಹಿಂದೆ ನಿಂತು ನಿಮ್ಮನ್ನ ಬಿಡ್ತಾರೆ ಅಂತ ಹೇಳುವಾಗ, ಅಂದ್ರೆ ಅವ್ರ ಜೊತೆ ವರ್ಕಿಂಗ್ ಎಕ್ಸ್ಪೀರಿಯನ್ಸ್ ಏನಿತ್ತು ಮತ್ತೆ ವಿಷ್ಣುವರ್ಧನ್ ಅವ್ರ ಬಗ್ಗೆ ಏನು ಹೇಳ್ತೀರಾ?
ವಿಷ್ಣುವರ್ಧನ್. ನನಗೆ ಆಕ್ಚುಲಿ ನನಗೆ ಫಸ್ಟ್ ರಿಲೇಷನ್ ಅಂತ ಹೇಳಿದ್ರೆ ನೈನ್ಟೀನ್ ಏಯ್ಟಿ ತ್ರೀ ಅವ್ರು ಮಂಗಳೂರಿಗೆ ಸಿಡಿದೆದ್ದ ಸಹೋದರ ಅಂತ ಶೂಟಿಂಗ್ ಬರ್ತಾರೆ.
ಹ್ಮ್ ಓಕೆ ಹ್ಮ್ ಹ್ಮ್
ನಮ್ಮ ಮನೆ ಪಕ್ಕದಲ್ಲಿ ದೇವಸ್ಥಾನದಲ್ಲಿ ಶೂಟಿಂಗ್.
ಹ್ಮ್ ಹ್ಮ್
ನನಗೆ ಇವತ್ತು ಇದೆ ಅಂತ ಅವರ ಆಟೋಗ್ರಾಫ್ ಇದೆ.
ಓಕೆ
ಲೀಲಾವತಿ ಅವರು, ಜೋ ಸೈಮನ್ ಡೈರೆಕ್ಟ್ರು, ಲಕ್ಷ್ಮಣ್ ಎಲ್ಲ ಇವರೆಲ್ಲ ಇದ್ರು.
ಹ್ಮ್ ಹ್ಮ್
ಸೊ ನಾನು ಆ ದಿವಸ ಆಟೋಗ್ರಾಫ್ ತಕೊಂಡು ನೆಕ್ಸ್ಟ್ ಅವರ ಏನೋ ಇನ್ಫ್ಲುಯೆನ್ಸ್ ಮಾಡಿ ಅವ್ರ ರೂಮಲ್ಲಿದ್ದು ನಾನೊಂದು ಎವ್ರಿ ಟೈಮ್ ಮಂಗಳೂರು ಬಂದ ಅಟ್ಲೀಸ್ಟ್ ಒಂದು ಮೂರು ಸಲ ನಾನು ಅವ್ರ ರೂಮಲ್ಲಿ ಅಟ್ಲೀಸ್ಟ್ ಒಂದು ಅರ್ಧ ಮುಕ್ಕಾಲು ಗಂಟೆ ಅವ್ರ ರೂಮಲ್ಲಿ ಅವ್ರ ಜೊತೆ ಇದ್ದೆ.
ಹ್ಮ್ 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 ಓಕೆ ಹ್ಮ್
That was big thing for me. ನನಗೆ ಒಳಗಿಂದ ಕ್ರೇಜ್ ಇತ್ತು ಕಾಣುತ್ತೆ.
ಹೌದು. ಹ್ಮ್ ಹ್ಮ್
ಸ್ಕೂಲಲ್ಲಿ ತಪ್ಪಿಸ್ಕೊಂಡು ಪಿಕ್ಚರ್ ನೋಡ್ತಾ ಇದ್ದೆ, ವಾರಕ್ಕೆ ಮಿನಿಮಮ್ ಎರಡು ಪಿಕ್ಚರ್ ನೋಡ್ತಾ ಇದ್ದೆ.
ಓಕೆ
ಸೊ ಒಂಥರ ಕ್ರೇಜ್ ಇತ್ತು.
ಹ್ಮ್
ಇದಾದ್ಮೇಲೆ ನಿಷ್ಕರ್ಷಕ್ಕೆ ಮತ್ತೆ ಈಗ ಪರ್ಸ ಗುರ್ತ ಸಿಕ್ಕಿಲ್ಲ.
ಹ್ಮ್
ಲಾಸ್ಟ್ ಲಾಸ್ಟಿಗೆ ನಾನು ಹೇಳಿಲ್ಲ ಅಲ್ಲಿ ಸಿಕ್ಕಿದ್ದೆ ಅಂತ, ನಾನು ಅವತ್ತು ಹೇಳಲೇ ಇಲ್ಲ.
ಹ್ಮ್ ಹ್ಮ್
ಈ ಏಕದಂತ ಚಿತ್ರ ಬರುವಾಗ ಸ್ಟಾರ್ಟಿಂಗ್ ಸ್ವಲ್ಪ ಇಶ್ಯೂ ಡೆಫಿನೆಟ್ಲಿ.
ಹ್ಮ್
ಆಪ್ತ ಮಿತ್ರ ಮಾಡುವಾಗ ಅವ್ರಿಗೆ ಇಶ್ಯೂ ಅಂದ್ರೆ ಇವನು ಮಾಡ್ತಾನ.
ಹ್ಮ್ ಓಕೆ
ನನ್ನ ನೋಡಿದೆ ಯಾರು ಮ್ಯೂಸಿಕ್ ಡೈರೆಕ್ಟರ್ ಅಂತ ಹೇಳಿದೆ ಫಸ್ಟ್ ಏನೋ ಚಿಲ್ಚಲಾಗಿದೆ, ಜೀನ್ಸ್ ಹಾಕೊಂಡು.
ಹ್ಮ್ ಹ್ಮ್ <laughs>
ಬೇರೆ ಮ್ಯೂಸಿಕ್ ಡೈರೆಕ್ಟರ್ ಅನ್ನೋ ವಿಭೂತಿ ಬಿಳಿ ಡ್ರೆಸ್ಸು, ಸೀರಿಯಸ್ ಆಗಿರ್ತಿದ್ರು.
ಹ್ಮ್ ಡಿಸೆಂಟ್ ಆಗಿ
ನನ್ನ ನೋಡುವಾಗ ಮ್ಯೂಸಿಕ್ ಗೊತ್ತಿದ್ದು ಅಂತ ಕಾಣಲ್ಲ.
ಹ್ಮ್ ಹ್ಮ್
ಸೊ ಸ್ಟಾರ್ಟಿಂಗ್ ಸ್ವಲ್ಪ ಅವರಿಗೂ ಡೌಟ್ ಇತ್ತು, ಅಲ್ಲಿ ಸ್ವಲ್ಪ ಎಸ್ ರಾಜ್ಕುಮಾರು, ದೇವ ಈ ಥರ ಕೊಡೋಣ ಅಂತ.
ಹ್ಮ್ ಓಕೆ
ದ್ವಾರಕೀಶ್ ಅವರು ರೆಕಮೆಂಡ್ ಮಾಡಿದ್ರು.
ಹ್ಮ್
ಇದಾದ್ಮೇಲೆ ಒಂಥರ ಬೇರೆ ಬಾಂಡ್ ಬೆಳೀತು.
ಹ್ಮ್ ಹ್ಮ್
ಆಪ್ತ ಮಿತ್ರ ಮಿತ್ರ ಆದ್ಮೇಲೆ ನನ್ನ ಮತ್ತೆ ವಿಷ್ಣು ಸರ್ದು bond was very different.
Okay
ಇದು ಇದು ಕತೆಗೂ ಅಷ್ಟೇ, ಇದು ಕತೆ ಓಕೆ ಮಾಡುವಾಗಲೂ ಕರೆದಿದ್ರು ನನ್ನ.
ಹ್ಮ್ ಹ್ಮ್
ಅವ್ರು ಬೇರೆ ರೋಲ್ ಮಾಡ್ಬೇಕಂತ ಇದ್ರು, ನಾನು ಸಜೆಸ್ಟ್ ಮಾಡಿದೆ ಅದಕ್ಕಿಂತ ಇದು ಬೆಟ್ರು ಅಂತ.
ಓಕೆ ಹ್ಮ್
ಸೊ ಒಂಥರ ಬಾಂಡ್ ಇತ್ತು, ಇವನ್ ಕತೆ ಕರಿತಾ ಇದ್ರು.
ಹ್ಮ್
ಸೊ ಇದ್ರಲ್ಲಿ ಆ ರೋಲ್ ನಾನೆಲ್ಲ ಮಾಡ್ಬೇಕಂದ್ರೆ ರವಿಚಂದ್ರನ್ ಟ್ರೈ ಮಾಡಿದ್ರು, ರವಿಚಂದ್ರನ್ ಏನ ಒಪ್ಪಿಲ್ಲ.
ಹ್ಮ್
ಆಮೇಲೆ ಉಪೇಂದ್ರ ಅವ್ರನ್ನ ಟ್ರೈ ಮಾಡಿದ್ರು ರೋಲಿಗೆ.
ಹ್ಮ್
ಆ ರೋಲಿಗೆ ಯಾರು ಆ ಟೈಮಲ್ಲಿ ಯಾರು ಹೀರೋಗಳು ಸಿಕ್ಕಿಲ್ಲ.
ಓಕೆ ಹ್ಮ್
ಸೊ ಹೀರೋಗಳು ಸಿಕ್ಕಿಲ್ಲ ಅಂತ ನನ್ ನಾನು ನಾನು ಆಪ್ಷನ್ ನನ್ನ ಕರೆದ್ರು.
ನಿಮ್ಮನ್ನ ಹಾಕೊಂಡು. ಓಕೆ ಹ್ಮ್
ನಮಗೇನೋ ಟೂ ಡೇಸ್ ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಆಗುತ್ತಲ್ಲ, ಮೈಸೂರಲ್ಲಿ ಹೋಗಿ ಒಂದೆರಡು ದಿವಸ ಮಜಾ ಮಾಡ್ಕೊಂಡು ಬರೋದು ಅಂತ ಸೊ ಹೋಗಿದ್ದೆ.
ಹ್ಮ್ ಹ್ಮ್
ಆಮೇಲೆ ಅಫ್ಕೋರ್ಸ್ ನಮ್ಮ ಚಿನ್ನಿ ಮಾಸ್ಟರ್ ಡ್ಯಾನ್ಸ್.
ಓಕೆ ಹ್ಮ್
ಬಟ್ ಒಂದೆರಡು ಸೀನ್ ಎಲ್ಲ ಆಯಿತು. ಒಂದು ಮುಕ್ಕಾಲು ದಿವಸ, ಅರ್ಧ ಮುಕ್ಕಾಲು ದಿವಸ ಶೂಟಿಂಗ್ ಆಯಿತು.
ಹ್ಮ್
ನೆಕ್ಸ್ಟು ಪ್ರೊಡ್ಯೂಸರ್ಸ್ ಬಂದರು, ಆಮೇಲೆ ಕೊರಿಯೋಗ್ರಾಫರ್ ಬಂದರು.
ಹ್ಮ್
ಇಲ್ಲ ನೀನು ಮಾಡಿ ಸ್ಟಾರ್ಟ್ ಸಾಕು, ಆಮೇಲೆ ಇನ್ನು ರಮೇಶ್ ಮತ್ತೆ ವಿಷ್ಣುವರ್ಧನ್ ಕಂಟಿನ್ಯೂ ಮಾಡ್ತಾರೆ, ಮಧ್ಯದಲ್ಲಿ ನೀನು ಬಂದು ಹೋಗು ಅಂದ್ರು.
ಹ್ಮ್ ಓಕೆ ಹ್ಮ್ ಹ್ಮ್
ನಮ್ಗೇನು ಗೊತ್ತು, ಬಟ್ ಆ ಪಿಕ್ಚರಲ್ಲಿ ಹೆಂಗಿದೆ ಕತೆ ಅಂದರೆ, ನಾನು ಸಿಂಗರ್, ನನಗೆ ಒಂದು ಅವಾರ್ಡ್ ಸಿಗುತ್ತೆ, ಸೊ ಇವ್ರು ದಮ್ಮೆ ಹಾಕ್ತಾರೆ ಹಾಡು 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 ಅಂತ ಕೇಳ್ಕೊಂಡು ನನ್ನ ನನ್ನ ಕ್ಯಾರೆಕ್ಟರ್ ಹಾಡೋದಿಲ್ಲ.
ಹ್ಮ್ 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 ಹೌದು. ಹ್ಮ್
ಆಮೇಲೆ ನಾನು ಗುರುಕಿರಣ್ ಆಗಿ ಹೋಗಿದ್ದೆ.
ಹ್ಮ್
ಇದಾದ್ಮೇಲೆ ಮುಗಿದ ನಂತರ ವಿಷ್ಣು ಸರ್ ಹತ್ರ ಹೇಳಿದ್ರು, ನೆಕ್ಸ್ಟ್ ಲೈನ್ ನೀವು ಹಾಡಿ ಅಂತ.
ಹ್ಮ್ ಹ್ಮ್
ವಿಷ್ಣು ಸರ್ ಇನ್ಸ್ಟೆಂಟ್ ಹೇಳಿದ್ರು, ನೋಡಮ್ಮ ನಾನು ಇದರಲ್ಲಿ ಕಂಡಕ್ಟರ್, ನನಗೆ ಹಾಡಕ್ಕೆ ಬರೋದಿದ್ರೆ ಅವನ ಹತ್ರನೇ ಕೇಳ್ತೀನಿ ಹಾಡಕ್ಕೆ, ಅವನು ಸಿಂಗರ್ ಆಗಿದ್ದರಿಂದ ಹೇಳಿದ್ರು.
ಹ್ಮ್ ಓಕೆ ಹ್ಮ್ ಹ್ಮ್ ಹ್ಮ್
ಇದ್ರಲ್ಲಿ ಈ ಸಾಂಗಲ್ಲಿ ಅವನು ಹೀರೋ, ಅವನು ಇರಲಿ ಅಂತ ಡೆಫಿನೆಟ್ ಆಗಿ ಹೇಳ್ತೀನಿ.
ಹ್ಮ್ ಓಕೆ
ಯಾವ ಹೀರೋಗಳು ಮಾಡಲ್ಲ, ಯಾವ ಹೀರೋಗಳು ಮಾಡಲ್ಲ
ಹೌದು, that's true. Hmm because ಅವರು ಹಿಂದೆ ಹೋಗಿ ಒಂದು ವ್ಯಕ್ತಿನ ಮುಂದೆ ಯಾರು ಬಿಡಲ್ಲ.
ಇಲ್ಲ. ಅವ ಆಮೇಲೆ ಅವರೇ ತಮಾಷೆ ಮಾಡೋದು ಸ್ವಲ್ಪ, ಏನ್ ನಾನು ಈ ಪಿಕ್ಚರ್ ಅಲ್ಲಿ ಜೂನಿಯರ್ ಆರ್ಟಿಸ್ಟ್ ಅಂತ ಹೇಳಿದ್ರು.
ಹ್ಮ್ <laughs>
So is to make fun of like ಆ ಎನರ್ಜಿ ಇತ್ತು.
okay
ಆಮೇಲೆ ಅದು ನಾನು ಹೇಳ್ತೀನಿ ಹಂಡ್ರೆಡ್ ಪರ್ಸೆಂಟ್ ಬೇರೆ ಯಾರೇ ಹೀರೋ ಹೀರೋ ಆದ್ರೂ ಅಲ್ಲಿ ನೋವಿರುತ್ತೆ, ಯಾರು ಇದ್ ಅದು ಯಾಕಂದ್ರೆ ಬೆಳೆದು ಬಂದ ರೀತಿ ಒಂದು ಇರುತ್ತೆ ಯೂಶುವಲಿ ಹೀರೋಗಳನ್ನ ಜೊತೆಯಲ್ಲಿ ಕತೆಗಿಂತ ಅವರು the character will be more important.
ಹ್ಮ್ ಹ್ಮ್ ಹೌದು, ಅಫ್ಕೋರ್ಸ್. ಹ್ಮ್ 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 ಹೌದು.
But ಇವ್ರದ್ದು ನಾನು ಹೇಳಿದ್ದು ಇನ್ಸ್ಟೆಂಟ್ ಅವರೇ ಹೇಳಿದ್ರು, ನೋಡಮ್ಮ ಅದರಲ್ಲಿ ನಾನು ಕಂಡಕ್ಟ್ರು, ಅವನು ಸಿಂಗರ್, ನನಗೆ ಹಾಡಕ್ ಬರ್ದಿದ್ರೆ ನಾನು ನಾನು ಏನಕ್ಕೆ ಅವನ ಹತ್ರ ಹೇಳ್ತೀನಿ ಹಾಡಕ್ಕೆ, ಅವನು ಇದ್ರಲ್ಲಿ ಆಡಬೇಕು, ನಾವು ಕುಣಿಬೇಕಷ್ಟೇ ಅಂತ ಹೇಳಿದ್ರು.
ಸಿಂಗರ್. ಹ್ಮ್ ಓಕೆ, ಸೊ that's
ಆ ಆ ಸೆನ್ಸ್ ಎಲ್ಲ ಇಂಪಾಸಿಬಲ್ ಬೇರೆ ಆರ್ಟಿಸ್ಟ್ ಎಲ್ಲ ಹೇಳಕ್ಕೆ.
ಹೌದು. ಸೊ ಹ್ಮ್ ಇವಾಗ ವಿಷ್ಣು ಸರ್ ಅವ್ರನ್ನ ಎಷ್ಟು ಮಿಸ್ ಮಾಡ್ಕೋತೀರಾ?
ಒಂದು ಕತೆ ಎಲ್ಲ ಅಷ್ಟು ಇನ್ ಇನ್ವಾಲ್ವ್ ಆಗ್ತಾರೆ. ಇಲ್ಲ, ನಾವು ಇನ್ನೊಂದು ನಾವು ಒಂದು ಕರೋಕೆ ಕ್ಲಬ್ ಮಾಡಿದ್ವಿ, ಅವರೇ ಶುರು ಮಾಡಿದ್ರು.
ಓಕೆ. ಹ್ಮ್ ಹ್ಮ್
ಮುಂಚೆ ನಾವು ಹೆಂಗೆ ಅಂದ್ರೆ ಎಲ್ಲ ಕೆಲಸದಲ್ಲಿ ಇರ್ತಿದ್ದೆ, ಇವರು ಎಲ್ಲ ಸೇರಿ ಹಾಡೋಣ ಅಂತ.
ಹ್ಮ್ ಹ್ಮ್
ಅವರಿಗೆ ಹಾಡಿನ ಸಿಕ್ಕಾಪಟ್ಟೆ ಕರೆಯೋದು ಕರೆಯೋದು ಹೆಂಗೆ ಅಂದ್ರೆ ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ಅವ್ರದ್ದೇ ಕೆಲಸ ನಡೀತಾ ಇದೆ, ಯಾವುದು ಅವ್ರದ್ದೇ ಒಂದು ಪಿಕ್ಚರಲ್ಲಿ ಯಾವ್ದೋ ಒಂದು ಗರಣೆ ಗರಣೆ ಕಂಪೋಸಿಂಗ್ ನಡೀತಾ ಇದೆ.
ಹ್ಮ್ ಓಕೆ. ಹ್ಮ್ ಹ್ಮ್
Where you, I want you here, ಅವರೇ commanding voice.
hmm ಹ್ಮ್ Okay.
Sir work ನಡೀತಾ ಇದೆ, ಅದೆಲ್ಲ ನಂಗೆ ಗೊತ್ತಿಲ್ಲ, ಹತ್ತು ನಿಮಿಷದಲ್ಲಿ ಇರ್ಬೇಕು, ಎಲ್ಲ ಕೆಲಸ ಬಿಟ್ಟು ಹೋಗ್ತಾ ಇದೆ ಸಚ.
ಹ್ಮ್ ಓಕೆ. <laughs>
ಆಮೇಲೆ ಇದನ್ನು ಈಗಲೂ ನಾವು ಕಂಟಿನ್ಯೂ ಮಾಡ್ತಾ ಇದ್ವಿ.
ಹ್ಮ್ ಓಕೆ.
ನಾನು ಫ್ರೀ ಇದ್ದಾಗ ಹೋಗ್ತೀನಿ, ಅವರದೇ ಸ್ನೇಹಲೋಕ ಕ್ರಿಕೆಟ್ ಆಗಲಿ ಆ ಜೊತೆಯಲ್ಲಿ ಸೇರಿಸೋ ಒಂದು ಶಕ್ತಿ ಇತ್ತು ಅವ್ರ ಹತ್ರ.
ಹ್ಮ್ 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 ಓಕೆ.
ಆಮೇಲೆ ಒಂದು ಬೇರೆ ಯಾವ ಆರ್ಟಿಸ್ಟ್ ಇಲ್ಲ, ಎಲ್ಲಿ ಬೇರೆ ಆರ್ಟಿಸ್ಟ್ ಎಲ್ಲ ಓಕೆ ನನ್ನ ಪೇಮೆಂಟ್ ಕೊಟ್ಟರೆ ನಾನು ಡಬ್ಬಿಂಗ್ ಮಾಡ್ತೀನಿ, ನಂದು ನಂದು ಅಂತ ಇರುತ್ತೆ.
ಹ್ಮ್ ಹ್ಮ್
ಇವರು ಒಂದು ಅವರ ಡಬ್ಬಿಂಗ್ ಮಾಡುವಾಗ ಎಲ್ರದ್ದು ಪೇಮೆಂಟ್ ಕ್ಲಿಯರ್ ಆಯ್ತಾ ಆರ್ಟಿಸ್ಟ್ ನನ್ನ ಫೋನ್ ಮಾಡಿ ಕೇಳ್ತಾರೆ, ನಿಮ್ದೆಲ್ಲ ಕ್ಲಿಯರ್ ಆಯ್ತಾ ಅಂತ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಅವ್ರು ನಿಮ್ದೆಲ್ಲ ಕ್ಲಿಯರ್ ಆದ್ಮೇಲೆ ಆಮೇಲೆ ನಾನು ಡಬ್ಬಿಗೆ ಹೋಗ್ತೀನಿ ಅಂತ. ಅಂದ್ರೆ ಇಡೀ ತಂಡ ಇದು ನನ್ನ ತಂಡ, ಇವ್ರಿಗೆ ಯಾರಿಗೂ ಮೋಸ ಆಗಬಾರ್ದು ಅಂತ ಒಂದು ಕಾಳಜಿ ಇದ್ದು ಏಕೈಕ ನನ್ನ ಲೆಕ್ಕದಲ್ಲಿ ಏಕೈಕ ಹೀರೋ
ಓಕೆ. ಹ್ಮ್ ಕಾಳಜಿ. ಓಕೆ. ವ್ಯಕ್ತಿ ಅಂತ ಹೇಳಿದ್ರೆ ವಿಷ್ಣುವರ್ಧನ್ ಸರ್ ಅವರು.
ಹೀರೋ ಅಂತಲೇ ಹೇಳ್ಬೋದು.
ಓಕೆ, ಹೀರೋ, ಹಂಬಲ್ ಪರ್ಸನ್ ಅಂತ ಹೇಳಿದ್ರೆ ಅವರು ಬರ್ತಾರೆ. ಸೊ ವಿಷ್ಣುವರ್ಧನ್ ಸರ್ ಅವ್ರ ಬಗ್ಗೆ ಎಲ್ಲಾ ವಿಚಾರನೂ ಎಲ್ರಿಗೂ ಗೊತ್ತಿರಲ್ಲ. ನಮ್ ಯಾರಿಗೂ ಗೊತ್ತಿಲ್ಲದೆ ಇರೋ ಒಂದು ವಿಚಾರ ಹೇಳ್ತೀನಿ ಅಂತ ಹೇಳಿದ್ರೆ ನಮ್ಮ ಜೊತೆಗೆ ಹಂಚ್ಕೊಳ್ಳೋದಾದ್ರೆ.
ಇಲ್ಲ, ಅವರು ಹೊರಗಡೆ ಒಂಥರ ಒಂದು ಬೇಲಿ ಹಾಕೊಂಡಿದ್ರು, ಸ್ವಲ್ಪ ಆಟಿಟ್ಯೂಡು ಶೋ, ಸ್ವಲ್ಪ ಜಾಸ್ತಿ ಕೋಪ ಅಥವಾ ಗರ್ವ, ಒಂಥರ ಬೇರೆ ಒಂದು ಬ್ಯಾರಿಕೇಡ್, ಎಲ್ಲರ ಜೊತೆ ಮಿಕ್ಸ್ ಆಗಲ್ಲ ಅಂತ ಬ್ಯಾರಿಕೇಡ್.
ಓಕೆ. ಹ್ಮ್ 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 ಹ್ಮ್
ಬಟ್ ಅದನ್ನು ಆಕ್ಚುಲಿ ಒಳಗೆ ಅವರು ಸೂಪರ್ ನರಮ್, ಅಂದ್ರೆ ತುಂಬಾ ಇಮೋಷನಲ್ ಪರ್ಸನ್.
ಹ್ಮ್ ಹ್ಮ್
ಹೊರಗಡೆ ಹೊರಗಡೆ ಯಾರು ಕಾಣಲ್ಲ, ಹೊರಗಡೆ ತುಂಬಾ ಹೇಳುವಾಗ ಸ್ವಲ್ಪ ಅವ್ರದ್ದು ಯೂಶುವಲಿ ಮಾತಾಡೋ ಸ್ಟೈಲ್ ಆಗಲಿ ಸ್ವಲ್ಪ ಹಾರ್ಶ್ ಇರ್ತಿದ್ರು, ಅದು ಅವ್ರ ಸೇಫ್ಟಿಗೆ ಇರ್ತಿದ್ರು ಮಾಡ್ತಾ ಇದ್ರು.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಅಂದ್ರೆ ಬೇಸಿಕಲಿ ಅವರಿಗೆ ಅವ್ರು ಆಕ್ಚುಲಿ is a fighter ಅಂತ ಹೇಳ್ಬೇಕು.
ಹ್ಮ್
ಅವರಿಗೆ ಇಂಡಸ್ಟ್ರಿಯಲ್ಲಿ ಒಂದಷ್ಟು ಇನಿಷಿಯಲ್ ಬರುವಾಗ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿತ್ತು.
ಹೌದು. ಹ್ಮ್
ಆ ಪ್ರಾಬ್ಲಮ್ ದಾಟ್ಕೊಂಡು ಬರೋದೇ ದೊಡ್ಡ ವಿಷಯ. ಬೇರೆಯವ್ರದ್ದು ಓಡೋಗ್ತಾ ಇದ್ರು, ಬಟ್ ಅದನ್ನ ದಾಟ್ಕೊಂಡು ಬಂದಿದ್ರು.
ಹ್ಮ್
ಅಫ್ಕೋರ್ಸ್ ಸಾಧನೆ ಅವ್ರು ಮಾಡಿದ್ದು ಯಾರು ಮಾಡೋಕ್ಕಾಗಲ್ಲ.
ನಮಗೋಸ್ಕರ ಮತ್ತೆ ವೀಕ್ಷಕರಿಗೋಸ್ಕರ ಬಂಡಲ್ ಬಡಾಯಿ ಮಹಾದೇವ ಸಾಂಗ್ನ ಒಂದ್ ಎರಡ್ ಲೈನು ಹಾಡಿ ಅಂತ.
ಇದಕ್ಕೆಲ್ಲ ಪೇಮೆಂಟ್ ಎಕ್ಸ್ಟ್ರಾ ಆಗುತ್ತಮ್ಮ.
ಪರವಾಗಿಲ್ಲ ಸರ್, ಜನಕ್ಕೋಸ್ಕರ.
ಬಂಡಲ್ ಬಡಾಯಿ ಮಾದೇವ ಬಿಡುವನು ಕಂಬಿಲ್ದ ರೈಲು ಹರೆವ, ಎಮ್ಮೇರಿ ಕಾಗವನು ಹೋಗಿದ್ನಂತೆ ಅಲ್ಲಿ ಎಮ್ಮೆನು ಹಾರ್ದೈತಂತೆ, ಒಟ್ನಲ್ಲವನೊಬ್ಬ ಸುಳ್ಳಿನ ಕಂತೆ.
So sweet. ನಂಗೆ ಅನ್ಸುತ್ತೆ ಈ ಒಂದು ಸಾಂಗ್ನ ಬೇರೆಯವ್ರಿಗೆ ಕೊಟ್ಟಿದ್ರು, ಅಂದ್ರೆ ಈ ಸಾಂಗ್ನ ಯಾವಾಗ ಬೇರೆಯವ್ರು ಹಾಡಿದ್ರು ನಮಗೆ ಗುರುಕಿರಣ್ ಅವ್ರ ಸರ್ ವಾಯ್ಸೇ ಬೇಕು ಅಂತ ಕೇಳ್ತಾರೆ. ಅಷ್ಟು ಸಕ್ಕದಾಗಿ ಬಂದಿದೆ ಈ ಒಂದು ಸಾಂಗ್ ನಿಮ್ಮ ವಾಯ್ಸಿಂದ.
ಇದು ಆಕ್ಚುಲಿ ಕಂಪೋಸ್ ಮಾಡಿದ್ದು ನಾನು ತುಂಬಾ ಹಳೇ ಕಂಪೋಸ್, ನನ್ನ ಮ್ಯೂಸಿಕ್ ಡೈರೆಕ್ಟರ್ ಆಗ ಮೊದಲು ಮಾಡಿದ ಕಂಪೋಸಿಂಗ್.
ಓಕೆ. ಹ್ಮ್
ನಾನು ಟಿವಿ ಬರ್ತಾ ಇದ್ದೆ. ಆಗ ನನ್ನ ಒಬ್ಬ ಫ್ರೆಂಡ್ ಮಣಿ ಅಂತ ಇದ್ದಾರೆ, ಒಂದು ಪ್ರೊಡ್ಯೂಸರ್.
ಹ್ಮ್
ಅವ್ರು ಯಾರಿಗೆ ಸಿಕ್ಕಾಪಟ್ಟೆ ಒಬ್ಬ ಸುಳ್ಳುಗಾರ ಮೋಸಗಾರ ಒಬ್ಬ ಮಾದೇವ್ ಅಂತ ಇದ್ದಂತೆ ಅವ್ರ ಫ್ರೆಂಡು, ಅವ್ರ ಬಗ್ಗೆ ಒಂದು ಸಾಂಗ್ ಮಾಡು ಅಂತ ಹೇಳಿದ್ರು.
ಹ್ಮ್
ಸೊ ಇದು ಯಾವಾಗ ಮಾಡಿದ ಆ song I think seven ninety one two thousand ಫೋರಿಗೆ ಹೊರಗಡೆ ಬಂತಷ್ಟೇ.
hmm okay. ಹ್ಮ್ ಬಂತ.
ಅದು ಅಷ್ಟೇ ಇಪ್ಪತ್ತೈದು ಹದಿನೈದು ವರ್ಷ ಹಿಂದಿದ್ದು ಕಂಪೋಸ್.
ಹಾ, ಅದು ಹಂಗೆ ಇದೆ ಸಿಂಕ್. ಟ್ವೆಂಟಿ ಫೈವ್ ಇಯರ್ಸ್ ಆದ್ಮೇಲೆ ಕರಿಮಣಿ ಮಾಲೀಕ, ಸೊ ಇದು ಒಂದಷ್ಟು ವರ್ಷ ಆದ್ಮೇಲೆ ಈ ಸಾಂಗ್. ಓಕೆ, ಸೊ ಆಪ್ತ ರಕ್ಷಕ ಸಿನಿಮಾದಲ್ಲಿ ಅವಲ ಅವಲ ಅಂತ ಒಂದು ಬರ್ ಹೇಳ್ತಾರೆ. ಅದು ಡೈಲಾಗ್ನ ಸಾಂಗಿಗೆ ಇಡ್ತೀನಿ ಅಂತ ಆ ಮೂವಿ ಡೈಲಾಗ್ ಇಟ್ಟಿದ್ದ, ಇಲ್ಲ ಮೂವಿ ಡೈಲಾಗ್ನ ತಗೊಂಡು ಸಾಂಗಿಗೆ ಮಾಡಿದ್ದ?
ಹೌಲ ಹೌಲ ಅಂತ.
ಹೌದು.
ಅದು ಆಕ್ಚುಲಿ ಅದಕ್ಕೆ ಈ ಆನೆ ಟ್ರೈನ್ ಮಾಡೋ ಲ್ಯಾಂಗ್ವೇಜ್ ಅಂತ ಇದು. Actually it is Vishnuvardhan sir's creation.
Okay.
ಇದು ನಾವು ಡಿಸ್ಕಷನ್ ಮೊದಲೇ ಆಗಿತ್ತು. ಸೊ ಅದನ್ನ ನಾವು ಸಾಂಗ್ ಹಾಕಿ ಅದನ್ನೊಂದು ಮ್ಯಾನರಿಸಮ್ ತರ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಈಗ ಇದನ್ನೇ ನೆಕ್ಸ್ಟ್ ರಸಿಕರ್ ಅದನ್ನ ರಜನಿ ಸರ್ ಇಂಪ್ರೂವ್ ಮಾಡಿ ಲಕ ಲಕ ಅಂತ.
ಓಕೆ.
ಬಟ್ ಇದು ಹೌಲ ಹೌಲ is A mouth language ಅಂತ.
ಹ್ಮ್ ಹ್ಮ್
ಮೌತ್ ಆನೆ ಕಂಟ್ರೋಲ್ ಮಾಡಕ್ಕೆ ಮಾಡೋ ಲ್ಯಾಂಗ್ವೇಜ್ ಅನ್ನ.
ಓಕೆ, ಸೊ ಫಸ್ಟ್ ನೀವು ಸಾಂಗ್ ಅಲ್ಲಿ ಹೌಲಾ ಹೌಲಾ ಅಂತ ಇಟ್ಟಿದ್ದು, ಅದಾದ್ಮೇಲೆ ಡೈಲಾಗ್ ತಗೊಂಡಿದ್ದ
ಹೌದು. ಅಲ್ಲ, ಇದು ಡಿಸೈಡ್ ಮಾಡಿದ್ದೆ, ಮ್ಯಾನರಿಸಮ್ ಮಾಡೋದಂತ ಡಿಸೈಡ್ ಆಗಿತ್ತು.
ಹ್ಮ್
ಆ ಡಿಸೈಡ್ ಮಾಡಿದನ್ನ ವಿಷ್ಣುವರ್ಧನ್ ವಿಷ್ಣು ಸರ್ ವಾಯ್ಸ್ ಅನ್ನೇ ನಾನು ಸ್ಯಾಂಪಲ್ ಮಾಡಿದ್ದೆ. ಅದೇ ವಾಯ್ಸ್ ಸ್ಯಾಂಪಲ್ ಮಾಡಿ ಹೌಲ ಹೌಲ ಅಂತ ಸಾಂಗ್ ಅಲ್ಲಿ ಹಾಕಿದ್ದೆ.
ಓಕೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.